ಪಿಂಕಿ 4 ವರ್ಷದ ಹುಡುಗಿ, ಅಪ್ಪ ಅಮ್ಮನ್ ಮುದ್ದಾದ ಮಗಳು. ಇವಳಿಗೆ ಚಿತ್ರ ಬರೆದು ಬಣ್ಣ ತುಂಬುವುದು ಅಂದ್ರೆ ಬಲು ಇಷ್ಟ. ಒಂದಿನ ಪಿಂಕಿ ತನ್ನ ಕೋಣೆಯಲ್ಲಿ ಚಿಟ್ಟೆ, ಹೂವು, ಮನೆ, ಹುಂಜ ಇತ್ಯಾದಿ ಚಿತ್ರಗಳನ್ನು ಬರೆಯುತ್ತಾ ಕುಳಿತಿದ್ಳು. ಚಿಟ್ಟೆಗೆ ಹಳದಿ ಬಣ್ಣವನ್ನು, ಹೂಗಳಿಗೆ ಕೆಂಪು ಬಣ್ಣ, ಚಿತ್ರದಲ್ಲಿದ್ದ ಮನೆಗೂ ಬಣ್ಣವನ್ನ ತುಂಬಿದಳು. ಇನ್ನೇನು ಹುಂಜಕ್ಕೆ ಬಣ್ಣ ತುಂಬಬೇಕು ಎನ್ನುವಷ್ಟರಲ್ಲಿ ಅಡುಗೆ ಮನೆಯಿಂದ ಪಿಂಕಿ ಊಟಕ್ ಬಾರೆ ಎಂಬ ಅಮ್ಮನ ಕೂಗು ಕೇಳಿಸ್ತು. ಬಂದೆ ಅಮ್ಮ ಎನ್ನುತ್ತಲೇ ಪಿಂಕಿ ಅಲ್ಲಿಂದ ಎದ್ದು ಅಡುಗೆ ಮನೆಯತ್ತ ಓಡಿದಳು. ಇದನ್ನೆಲ್ಲ ಚಿತ್ರದಲ್ಲಿದ್ದ ಹುಂಜ ನೋಡ್ತಿತ್ತು. ಹೊರಗಡೆ ಏನಿದೆ ಎಂಬ ಕುತೂಹಲದಿಂದ ಹುಂಜ ಚಿತ್ರದಿಂದ ಆಚೆ ಜಿಗಿಯಿತು. ಅದು ರಸ್ತೆಯಲ್ಲಿ ನಡೆದಾಡತೊಡಗ್ತು. ಅದಕ್ಕೆ ದಾರಿಯಲ್ಲಿ ನಾಯಿ ಮರಿಯೊಂದು ಎದುರಾಗಿ, ಹುಂಜಣ್ಣ, ನಿನ್ ಮೈ ಯಾಕೆ ಬಿಳಿ ಬಣ್ಣದ್ದಾಗಿದೆ ಎಂದು ಕೇಳಿತು. ಹುಂಜವು ಯೋಚಿಸ್ತಾ ಹಾಗೆ ಮುಂದೆ ಹೋಯ್ತು. ಒಂದ್ ಕೆರೆಯಲ್ಲಿ ಬಾತ್ಕೋಳಿ ಈಜುತ್ತಿರುವುದು ಹುಂಜಕ್ಕೆ ಕಾಣಿಸ್ತು. ಅದು ಈಜುತ್ತಲೇ ಹುಂಜವನ್ನು ನೋಡಿ, ಏನ್ ಹುಂಜಣ್ಣ, ನಿನ್ ಮೈಗೆ ಸುಣ್ಣ ಹಚ್ಕೊಂಡಿದ್ದೀಯಾ ಎಂದಿತ್ತು. ಹುಂಜ ಕೆರೆಯಲ್ಲಿ ಇಣುಕಿ ತನ್ನ ಮುಖವನ್ನ ನೋಡ್ಕೊಂಡ್ತು. ತನ್ನ ಮೈ ಬೆಳ್ಳಗಿರುವುದನ್ನು ಕಂಡು ಅದಕ್ಕೆ ಬೇಸರವಾಯಿತು. ನನ್ ಮೈಗೂ ಬಣ್ಣ ಹಚ್ಕೊಳ್ಳೋದು ಹೇಗೆ ಎಂದು ಆಲೋಚಿಸ್ತೊಡಗ್ತು. ಅಷ್ಟ್ರಲ್ಲೇ ಬಾತ್ಕೋಳಿ, ಹುಂಜಣ್ಣ, ನಿನ್ನನ್ನು ನಾನು ಬಣ್ಣಗಳ ಹತ್ರ ಕರ್ಕೊಂಡು ಹೋಗ್ತೇನೆ, ಅವುಗಳು ನಿನ್ ಮೈಗೆ ಬಣ್ಣ ಹಚ್ತವೆ ಎಂದು ಬಣ್ಣಗಳ ಬಳಿ ಕರೆದುಕೊಂಡು ಹೋಯಿತು. ಸರಿ ಎಂದು ಹುಂಜ ಮತ್ತು ಬಾತ್ಕೋಳಿಯು ಬಣ್ಣಗಳ ಮನೆಗೆ ಬಂದವು. ಮನೆಯ ಒಳಗಡೆ ನೀಲಿ ಬಣ್ಣ, ಕೆಂಪು ಬಣ್ಣ, ಹಳದಿ ಬಣ್ಣ, ಹಸಿರು ಬಣ್ಣಗಳು ಇದ್ವು. ನಮ್ ಹುಂಜಣ್ಣನಿಗೆ ನೀವು ದಯವಿಟ್ಟು ಬಣ್ಣ ಹಚ್ಚ್ರಿ ಎಂದು ಬಾತ್ಕೋಳಿ ಬಣ್ಣಗಳನ್ನು ಕೇಳ್ಕೊಂಡಿತು. ಆಯ್ತು ಎಂದು ನೀಲಿ, ಕೆಂಪು, ಹಳದಿ, ಹಸಿರು ಬಣ್ಣಗಳು ತಕ್ಷಣವೇ ಮನುಷ್ಯರ ರೂಪವನ್ನು ತಾಳಿದವು. ಉದ್ದವಾದ ಮತ್ತು ಮೆತ್ತನೆಯ ತಮ್ಮ ಕುಂಚದಿಂದ ಹುಂಜಣ್ಣನಿಗೆ ಬಣ್ಣ ಹಚ್ಚಲು ಒಪ್ಪಿದವು.
ಮೊದಲಿಗೆ ಕೆಂಪು ಬಣ್ಣದ ಹುಡುಗಿ, ನಾನು ನಿನ್ ಜುಟ್ಟು ಮತ್ತು ಕೊಕ್ಕಿಗೆ ಬಣ್ಣ ಹಚ್ತೇನೆ ಎಂದು ಕೆಂಪು ಬಣ್ಣ ಮಾಡಿದಳು. ನಂತರ ನೀಲಿ ಬಣ್ಣದ ಹುಡುಗ, ನಾನು ನಿನ್ ಕೆಲವು ಪುಕ್ಕಗಳಿಗೆ ಬಣ್ಣ ಹಚ್ತೇನೆ ಎಂದು ನೀಲಿ ಬಣ್ಣ ಹಚ್ಚಿದನು. ಹಳದಿ ಬಣ್ಣದ ಹುಡುಗಿ ಹುಂಜದ ಎದೆಯ ಭಾಗಕ್ಕೆ ಹಳದಿ ಬಣ್ಣ ಹಚ್ಚಿದಳು. ಇನ್ನುಳಿದ ಭಾಗಕ್ಕೆ ಹಸಿರು ಬಣ್ಣದ ಹುಡುಗ ಬಂದು ಹಸಿರು ಬಣ್ಣ ಹಚ್ಚಿ ಪೂರ್ಣಗೊಳಿಸಿದನು. ಈಗ ಹುಂಜವು ಬಣ್ಣ ಬಣ್ಣಗಳಿಂದ ಕಂಗೊಳಿಸ್ತಾ ಸುಂದರವಾಗಿ ಕಾಣ್ತಿತ್ತು. ತನಗೆ ಬಣ್ಣಗಳನ್ನು ಹಚ್ಚಿದ್ದಕ್ಕೆ ಎಲ್ಲ ಬಣ್ಣಗಳಿಗೂ ಧನ್ಯವಾದ ಹೇಳ್ತು. ಬಾತ್ಕೋಳಿಯು ತನ್ನ ಗೆಳೆಯರಾದ ಕೊಕ್ಕರೆ, ಬೆಕ್ಕು, ನಾಯಿ, ಗುಬ್ಬಿ ಎಲ್ಲವಕ್ಕೂ ಹುಂಜದ ಅಂದವನ್ನ ತೋರಿಸ್ತು. ಅವೆಲ್ಲವೂ ಸೇರಿ ಆಟ ಆಡಿದ್ವು. ಹುಂಜವು ಕೊಕೊಕೋ ಕೊಕೊಕೋ ಎಂದು ಹಾಡ್ತು. ಹೀಗೆ ಎಲ್ಲವೂ ಸಂತೋಷದಿಂದ ಇದ್ವು.